ದೇವಲೋಕದಾಗ ರಂಭ, ಉರ್ವಶಿ, ಮೇನಕಿ, ತಿಲೋತ್ತಮ ಇವ್ರು ಏನ್ ಅಪ್ಸರೆಗಳದಾರ ನೋಡು.
ಹೌದು.
ಇವರಕ್ಕಿಂತಲೂ ಮಿಗಿಲಾದ ರೂಪವನ್ನ ಲಾವಣ್ಯವತಿ ನಿರ್ಮಾಣ ಮಾಡಿ ಆದಿ ಬಾಲಕವತಿ ಅನ್ನುವ ಒಂದು ಮಾಯಾದ ಹೆಣ್ಣಿಗೆ ಅಂಶುದ್ಧ ಗುರುಸೇವಕ ಬರುವ ದಾರಿಗೆ ಬಿಟ್ಟಳು.
ಹೌದು ಹೌದು ಹೌದು.
ಬೇಕೋ ಏನ ಮೊಮ್ಮಕ್ಕಳಿಗೆ ಬೇಕಂತೇಳಿ ಕೇಳ್ತಾನ.
ಹೌದು.
ಅಂಶುದ್ಧ ಮತ್ತೆ ಮುಗುಳದಾಗ ನಗುತ್ತಾನ, ಎಟ್ಟು ಹುಚ್ಚ ಗೌಡದಿದು.
ಹಾ ಹಾ.
ನೋಡ, ಅಂಶದ ಮತ್ತೆ ಹೇಳ್ತಾನ, ಗೌಡ, ನನಗಿನ್ನೂ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಸ್ವಂತ ಕನ್ಯಾ ನನಗೇ ಬೇಕು.
ಆ. ಹೌದು ಹೌದು ಹೌದು.
ಗೌಡ ಕಣ್ಣ ಕೆಂಪು ಮಾಡಿ ಸಿಟ್ಟಿಗೆ ಬಂದ.
ಆಹಾ.
ನೇತ ತೇರ ಸಾಫ್ ಹೈ ತೋ ಘರ್ ಮೇ ಮಥುರಾ ಕಾಶಿ ಹೈ.
ಹೌದು ಹೌದು.
ನೀ ಮಾಡುವಂತ ಕರ್ಮ ಒಳ್ಳೇದಿತ್ತಂದ್ರ ನಿನ್ನ ಹಣೆ ಬರದ ಭೋಗ ನೀ ಹೇಳ್ದಂಗ ಕೇಳುತ್ತದ.
ಹೌದು ಹೌದು.
ನಿನ್ನ ನಡಿ, ನಿನ್ನ ನುಡಿ, ನಿನ್ನ ತೊಡಿ ಸುದ್ದಿತ್ತಂದ್ರ ಪರಮಾತ್ಮ ನಿನ್ನ ಒಂದ ಗುಣ ನೋಡಿ ನಿನ್ನ ಮನೆಗೆ ಬರುತ್ತಾನ.
ಹೌದು.
ಮುದಕಪ್ಪ ಮಾಸ್ತರ ಕೈಲಾಸದಾಗ ಅಂಶದ ಮತ್ತೆ ಗುರುನಾಥನ ಸೇವಾ ಮಾಡ್ತಿದ್ದ.
ಹೌದು.
ಪಾರ್ವತದೇವಿ ಸತ್ವ ಕೆಡಿಸ್ಬೇಕು, ಒಂದು ದಿನ ಹಾಕಿರ್ಲಿ ಅಂಶದ್ದನ ಪೂಜೆ ಭಂಗ ಮಾಡಬೇಕಂತೇಳಿ ಪರಿಪರಿದಿಂದ ಕಾಡಿ ಕಾಡಿ ನೋಡಿದಳು.
ಹಾ ಹಾ.
ಕೊನೆ ಪರೀಕ್ಷೆ ಏನು ಮಾಡಿದಳು?
ಏನ್ ಮಾಡಿದ್ರಿಪ್ಪ?
ದೇವಲೋಕದಾಗ ರಂಭ, ಉರ್ವಶಿ, ಮೇನಕಿ, ತಿಲೋತ್ತಮ ಇವ್ರು ಏನ್ ಅಪ್ಸರೆಗಳದಾರ ನೋಡು.
ಹೌದು.
ಇವರಕ್ಕಿಂತಲೂ ಮಿಗಿಲಾದ ರೂಪವನ್ನ ಲಾವಣ್ಯವತಿ ನಿರ್ಮಾಣ ಮಾಡಿ ಆದಿ ಬಾಲಕವತಿ ಅನ್ನುವ ಒಂದು ಮಾಯಾದ ಹೆಣ್ಣಿಗೆ ಅಂಶುದ್ಧ ಗುರುಸೇವಕ ಬರುವ ದಾರಿಗೆ ಬಿಟ್ಟಳು.
ಹೌದು ಹೌದು ಹೌದು.
ಅಂಶುದ್ಧ ಮತ್ತೆ ಗುರುನಾಥನ ಸೇವಾಕ ಹೋಗುತ್ತಿದ್ದ ದಾರ್ಯಾಗ ಅಡ್ಡ ಕಟ್ತಾಳ ಆದಿ ಬಾಳಕವತಿ.
ಹಾ ಹಾ.
ಅವಾಗ ಅಂಶದ ಮತ್ತೆ ಹೇಳ್ತಾನ, ದೇವಿ, ನನ್ನ ಗುರುನಾಥನ ಸೇವಾ ಮಾಡುವ ಸಮಯದ ಹಿಂಗ ಅಡ್ಡ ಗಟ್ಟಿ ಬೇಡ, ದಾರಿ ಬಿಡು ನನಗ.
ಹಾ ಹಾ. ಹೌದು.
ಆದಿ ಬಾಳಕವತಿ ಹೇಳುತ್ತಾಳ, ನಿನ್ನ ಜೊತೆ ನಾ ಲಗ್ನ ಆಗಬೇಕಂತೇಳಿ ಸಂಕಲ್ಪದ ಲಗ್ನ ಆಗತ್ತ ಹೇಳಿದಳು.
ಏನತ್ತ? ಹೌದು.
ಅವಾಗ ಆದಿ ಬಾಳಕವತಿ ಹೇಳುತ್ತಾನ, ದೇವಿ, ಇದು ಗುರುನಾಥನ ಸೇವಾ ಮಾಡುವಂತ ಜಾಗದ, ಇಲ್ಲಿ ಬೇಡ.
ಹಾ ಹಾ. ಹೌದು.
ಭೂಲೋಕದೊಳಗ ನಾಗರಾಯಗೌಡನ ಮನಿ ಒಳಗ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದು.
ನೀ ನಾಗರಾಯಗೌಡನ ಮನೆ ಒಳಗ ಪದ್ಮಾವತಿಯಾಗಿ ಹುಟ್ಟಿ ಬರುತ್ತಿ.
ಹಾ ಹಾ.
ನಿನ್ನ ಮನೆಗೆ ಕನ್ಯಾ ಬೇಡಕ್ಕೆ ನಾ ಒಂದು ದಿವಸ ಬರುತ್ತ.
ಹೌದು.
ನನಗ ಗುರುತ ಹಿಡಿದು ಕನ್ಯಾ ಕೊಟ್ಟು ಪಾಣಿಗ್ರಹಣ ಮಾಡಿದ್ರ ಮಾತ್ರ ನಿನ್ನ ಜೊತೆ ಲಗ್ನ, ಇಲ್ಲದ್ರ ನನ್ನ ಬೆತ್ತಿನ ಜೊತೆ ನಿನ್ನ ಲಗ್ನ ತಿಳಿ ಕೈಲಾಸದಾಗ ಮಾತು ಕೊಟ್ಟ.
ಹೌದು ಹೌದು ಹೌದು.
ಮುಂದ ನಾಗರಾಯಗೌಡನ ಮನೆ ಒಳಗ ಪದ್ಮಾದೇವಿ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳೆ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿ ಹುಟ್ಟಿ ಬಂದಳು.
ಹೌದು.
ರೂಪ ಚಲುವೈಕೆ ನೋಡಿದ್ರ ತ್ರಿಪುರ ಸುಂದರಿನು ಅವಳ ಮುಂದ ಕಣ್ಣು ಕುಕ್ಕಬೇಕು ಅಂತ ರೂಪ ಚೆಲುವಿಕೆ ಯಾರಿಗೆ? ಪದ್ಮಾವತಿಗೆ.
ಹೌದು.
ನಾಗರಾಯಗೌಡಗ ದರ್ಪ ಯಾನಿತ್ತು? ಶ್ರೀಮಂತದ ದರ್ಪ ಇತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ ಏಳು ಹಟ್ಟಿಗೆ ಮಾಲಕ ಇದ್ದ ನಾಗರಾಯಗೌಡ.
ಹೌದು ಹೌದು.
ಮನೆಯೊಳಗ ಬಂಗಾರದ ಚೋಪಾಳದ ಮ್ಯಾಗ ಕುತ್ತು ತೂಕೋತಿದ್ದ, ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ನಾಗರಾಯಗೌಡ. ಅಟ್ಟು ಶಿರುತನ ಇತ್ತು.
ಹೌದು ಹೌದು.
ಸುತ್ತ ಹಳ್ಳಿಗೆಲ್ಲ ಸಾಲ ಕೊಟ್ಟಿದ್ದ ಗೌಡ.
ಹಾ ಹಾ.
ನೋಡ್ರಿ ಬಂಧುಗಳೇ, ಅಮಶುದ್ಧ ಮುತ್ಯ ಗುಡ್ಡದ ಮ್ಯಾಗಿಂದ ಮುಂದ ಪದ್ಮಾವಾಯಿ ಯಾನ ಪ್ರಾಯಕ್ಕೆ ಬಂದಳು ನೋಡು ಗೌಡ್ರ ಮನೆಯೊಳಗ.
ಹಾ ಹಾ.
ಗೌಡರ ಮನೆ ಒಳಗ ಪದ್ಮಾವಾಯಿ ಪ್ರಾಯಕ್ಕೆ ಬಂದ ಬಳಿಕ ಅಮಶುದ್ಧ ಮುತ್ಯ ಭೂತಾಳ ಶುದ್ಧಗ ಸಂಕಟ ತಗೊಂಡ. 80 ವರ್ಷದ ಮುಪ್ಪನ ಮುದುಕಾದ.
ಹೌದು.
ಕೈಯಾಗ ಕಟ್ಟಿಗೆ, ಕೈ ನಡಗುತ್ತದ, ಬಾಯಾಗ ಹಲ್ಲು ಬಿದ್ದಾವ, ಜೊಲ್ಲ ಸೋರತದ, ರೂಪ ಬದಲು ಮಾಡಿಕೊಂಡಾರ ಅಮಶುದ್ಧ ಭೂತಾಳ ಶುದ್ಧ.
ಹೌದು.
ಕೈ ನಡ್ಕೋತ ಕೈ ನಡ್ಕೋತ ನಾಗರಾಗೌಡನ ವಾಡ್ಯಾದೊಳಗ ಕಾಲ ಇಟ್ಟು ವಾಡ್ಯಾದೊಳಗ ಬರುತ್ತನ ಗೌಡ ಬಂಗಾರದ ಚೋಪಾಳದ ಮ್ಯಾಗ ಕುತ್ತು ತೂಕೊತ್ತಿದ್ದ.
ಹೌದು ಹೌದು ಹೌದು.
ಮುಪ್ಪಾನ ಮುದುಕರಿಗೆ ನೋಡ್ದ, ಯಾರಪ್ಪ ಎದಕ್ಕಾಗಿ ಬಂದಿರತ್ತೇಳಿ ಕೇಳತ್ತನ ಗೌಡ.
ಹಾ ಹಾ, ಏನ್ ಹೇಳಿದ್ರು?
ಅಮಶುದ್ಧ ಮತ್ತೆ ಹೇಳತ್ತನ, ಗೌಡ, ನಿನ್ನ ಮನೆ ಒಳಗ ಪ್ರಾಯಕ್ಕೆ ಬಂದಂತ ಕನ್ಯಾ ಬೇಡಕ್ಕೆ ಬಂದಿದೆವು, ಕನ್ಯಾ ಕೇಳಕ್ಕೆ ಬಂದಿದೆವು.
ಏನತ್ತ? ಹೌದು.
ನನ್ನ ಮನೆ ಒಳಗ ಪ್ರಾಯಕ್ಕೆ ಬಂದದ ಕನ್ಯಾ ಇದ್ದುದು ಖರೆ ಅದ.
ಹಾ ಹಾ.
ನೋಡ್ರಿ ಅಂತ ಮಾತು ಹೇಳ್ತಾರ.
ಎಂತಾದ್ರಿಪ್ಪ?
ನನ್ನ ಮನೆ ಒಳಗ ಪ್ರಾಯಕ್ಕೆ ನನ್ನ ಮಗಳು ಬಂದುದು ಖರೆ ಅದ.
ಹೌದು.
ನನ್ನ ಮಗಳು ಯಾರು ನಿಮ್ಮ ಮಕ್ಕಳಿಗೆ ಬೇಕೋ ಏನೋ ಮೊಮ್ಮಕ್ಕಳಿಗೆ ಬೇಕಂತೇಳಿ ಕೇಳ್ತಾನ.
ಹೌದು.
ಅಂಶದ ಮತ್ತೆ ಮುಗುಳ್ದಾಗ ನಗುತ್ತಾನ, ಎಟ್ಟು ಹುಚ್ಚ ಗೌಡದಿದು ನೋಡ.
ಹಾ ಹಾ.
ಅಂಶದ ಮತ್ತೆ ಹೇಳ್ತಾನ, ಗೌಡ, ನನಗಿನ್ನೂ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಸ್ವಂತ ಕನ್ಯಾ ನನಗೇ ಬೇಕು.
ಆ. ಹೌದು ಹೌದು ಹೌದು.
ಗೌಡ ಕಣ್ಣ ಕೆಂಪ ಮಾಡಿ ಸಿಟ್ಟಿಗೆ ಬಂದ.
ಹೌದು.
ಹೇಳತ್ತಾನ, ಏ ಮುದುಕರಿಯ, ನನ್ನ ಮಗಳಿಗೆ ಹಾಳ ಬಾಯಿಗೆ ನುಗ್ಗಿಸ್ತ ಖರೆ, ನಿಮ್ಮಂತ ಮುಪ್ಪನ ಮುದುಕಗ ಮಗಳ ಕೊಡಂಗಿಲ್ಲ.
ಹಾ ಹಾ. ಕೊಡಂಗಿಲ್ಲ. ಹೌದು ಹೌದು.
ಅಂಶದ ಭೂತಾಳ ಶುದ್ಧಗ ತನ್ನ ಹೊಸ್ತಿಲದೊಳಗ ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ.
ಹೌದು.
ಮನ್ಯಾಗ ದೊಡ್ಡ ಬಾಗಿಲಿತ್ತು ಮನೆ ಮುಂದ. ಆ ರಾಜವಾಡಿ ಒಳಗೆಂದು ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ. ಅವರ ಜೊತೆಗೂಡನೆ ನಾಗರಾಯಗೌಡನ ಮನೆ ಒಳಗಿದ್ದಂತ ಭಾಗ್ಯದ ಲಕ್ಷ್ಮಿ ಅಂಶುದ್ಧ ಮುತ್ಯನ ಜೊತೆ ಹೊರಗಾದಳು.
ಹೌದು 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 ಹೌದು.
ಹಿಂದ ಒಂದು ಜಡ್ಡಿ ಬಾಗಿಲ ತಿಳಿದ.
ಹಾ ಹಾ.
ಹಿಂದಕ್ಕ ಗೌಡ್ರ ಮನೆಗೆ ಬಿಡುತ್ತಿದ್ರು, ಇಲ್ಲಿ ಕುಂಬಾರಿ ಗೌಡ್ರ ಮನೆ ಒಳಗೆ ಇದ್ದಿರ್ಬೇಕು.
ಹೌದು ಹೌದು.
ಮುಂದ ದೊಡ್ಡದ ಬಾಗಲದ, ಮುಂದಿನ ಬಾಗಿಲಿಗೆ ಏನತ್ತಾರ?
ಮುಂದಿನ ಬಾಗಿಲಿಗೆ ತೊಲಬಾಗಲ, ಹಿಂದಿನ ಬಾಗಲ ಜಡ್ಡಿ ಬಾಗಲ.
ಹಿಂದಿನ ಜಿಡ್ಡಿ ಬಾಗಲ. ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಬಾಗಲದಿಂದ ಭಾಗ್ಯದ ಲಕ್ಷ್ಮಿ ಹೋದಳ ಕರೆ, ಹಿಂದಿನ ಬಾಗಲದಿಂದ ಇಲಾಸಗಿತ್ತಿ ಗೌಡನ ಮನೆಯಾಗ ಪ್ರವೇಶ ಮಾಡಿದಳು.
ಹೌದು ಹೌದು.
ಗೊತ್ತಾಗಲಿಲ್ಲ ಮನೆಗೆ ಯಾರ ಕನ್ಯೆ ಬೇಡಕ್ಕೆ ಬಂದಾರ ಅನ್ನೋದು ಗೌಡಗ ಗೊತ್ತಾಗಲಿಲ್ಲ. ಯಾಕೆ? ಶ್ರೀಮಂತದ ದರ್ಪಿತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ, ಏಳ ಹಟ್ಟಿಗೆ ಮಾಲಕ್ಕಿದ್ದ ನಾಗರಾಯ ಗೌಡ ಯಾವಾಗ ಇಲಾಸಗಿತ್ತಿ ಮನ್ಯಾಗ ಪ್ರವೇಶ ಮಾಡಿದಳು ನೋಡ್ರಿ, ಕಾಡಾಟ ನಡಿಲಿಗತ್ತ ಗೌಡನ ಮನೆ ಒಳಗ.
ಏಳು ಅಟ್ಟಿ. ಹೌದು. ಹಾ ಹಾ.
ಅನ್ನಿನಾಗ ಹುಳ, ನೀರಿನಾಗ ಹುಳ, ಮನಿ ಮಂದಿದೆಲ್ಲ ಗೋಳ ಜಡ್ಡು ಜಪತ್ರ ಬಂದು ಬಂದು ಮನ್ಯಾಗ ಬೀಳಗತ್ರು.
ಹೌದು.
ಆ ಸಮಯದಾಗ ಗೌಡ ದುಃಖ ಮಾಡ್ತಾನ, ಎಂತ ಯಾಳಿ ಬತ್ತ ನನಗ, ಹ್ಯಾಂಗ ಮಾಡಿ ಅಂತೇಳಿ ಸದರಗಿರಿ ಪಟ್ಟಣಕ ಹೋಗಿ ಬೀಬಿ ಫಾತಿಮಾ ದೇವಿ ಬಲ್ಲಿ ಹೋಗಿ ಮುಂದೆ ಕೂತ.
ಹಾ ಹಾ. ಹೌದು. ಹೌದು.
ತಾಯಿ, ನನಗೊಂದು ತಿಳಿಯಲಾಗ್ಯದಂದ.
ಹೌದು.
ಮನೆ ಒಳಗ ಹಂಗ ನೀರಿನಾಗ ಹುಳ, ಅನ್ನಿನಾಗ ಹುಳ, ಮನೆ ಮಂದಿದೆಲ್ಲ ಗೋಳ ನಡೆದಾದ.
ಹೌದು ಹೌದು.
ಏನಾರ ಇದರ ಸಂಕಟ ನಿವಾರಣೆ ಮಾಡ ತಾಯಿ ಅಂದ ಬಳಕ ಬೀಬಿ ಫಾತಿಮಾ ತಾಯಿ ಜಡಿ ಬಿಚ್ಚಿ ನುಡಿ ಮಾಡ್ತಾಳ ಗೌಡ.
ಹಾ ಹಾ.
ನೋಡ್ರಿ ಹಂಗ ಹೇಳ್ತಾಳ, ಗೌಡ ನಿನ್ನ ಮನೆ ಒಳಗ ಇಲಾಸುಗತ್ತಿ ಪ್ರವೇಶ ಮಾಡ್ಯಾಳ, ಗೌಡ ಇಲಾಸುಗತ್ತಿ ಪ್ರವೇಶ ಮಾಡ್ಯಾಳ.
ಹೌದು ಹೌದು.
ಇಲಾಸುಗತ್ತಿ ಮನೆಯಿಂದ ಹೊಡೆದೋಡಿಸ್ಬೇಕಂದ್ರ ಮಂಗಳಾರ ಮನಿ ಸಾರಸು, ಜಗಲಿ ಮ್ಯಾಗ ಎಡಕ ಬಲಕ ಏನು ಮಾಡು, ರಂಗ ಕುಂಭ ಹಾಕು, ಎಡಕ ಬಲಕ ಸಮಯ ಹಚ್ಚು.
ಹೌದು. ರಂಗ. ಹೌದು.
ಜಗಲಿ ಮ್ಯಾಗ ಸಮಯ ಹಚ್ಚಿ ಜಡಿ ಕೂಸಿಗೆ ತಂದು ಠಾರ ಹೊಡೆದೆ ಅಂದ್ರ ನಿನ್ನ ಸಂಕಟ ದೂರ ಆಗತ್ತದ, ಇಲ್ಲದ್ರ ನಿನ್ನ ಸಂಕಟ ದೂರ ಆಗಂಗಿಲ್ಲ.
ಹೌದು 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 ಹೌದು.
ಅವಾಗ ನನ್ನ ನಾಗರಾಯಗೌಡ ಬೀಬಿ ಫಾತಿಮನ ಮಾತು ಕೇಳಿ ಹೊಳ್ಳಿ ತನ್ನ ಮನೆಗೆ ಬಂದ. ಮನೆಗೆ ಬಂದ ಬಳಕ ಮಂಗಳವಾರ ದಿವಸ ಯಾವ ರೀತಿಯಿಂದ ಮನಿ ಸಾರಿಸಿ, ಏನೋ ಮಂಗಳವಾರ ದಿವಸ ಮನಿ ಸಾರಿಸಿ ರಂಗ ಕುಂಭ ಹಾಕಿ ಜಗಲಿ ಮ್ಯಾಗ ಎಡಕ ಬಲಕ ಸಮಯವನ್ನ ಹಚ್ಚಿ ಯಾವ ರೀತಿಯಿಂದ ಒಂದ ಜಡಿ ಕೂಶನನ್ನ ತಂದು ಠಾರ ಹೊಡಿತಾನ.
ಹೌದು. ಹಚ್ಚಿ.
ಗೌಡನ ಮನೆಯ ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಕೂಶನನ್ನ ಯಾವ ರೀತಿಯಿಂದ ಬಲಿ ಕೊಡ್ತಾನ. ನನ್ನ ಅಂಶತ್ತ ಮುತ್ಯಾಗ ಅರುವಾದ ಬಳಕ ಧರ್ಮ ಸಂಕಟದ ರಕ್ಷಣೆ ಯಾವ ರೀತಿಯಿಂದ ನನ್ನ ಗುಡ್ಡದ ಒಡಿ ಅಂಶದ ಮುತ್ಯ ಮಾಡ್ತಾನ ಅನ್ನೋದು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹೇಳೋದದ. ನನ್ನ ಅಂಶತ್ತ ಬತಾಳಿಸಿದ್ದ ಗೌಡ್ರ ಮನೆಗೆ ಯಾವ ರೀತಿಯಿಂದ ಕನ್ಯೆ ಬೇಡಕ್ಕೆ ಹೋಗುತ್ತಾರ ಕೇಳ್ರಿ ಬಂಧುಗಳೇ.
ನಾಗರಾಯಂತನ.